ನಾವಿವತ್ತು ಹಲಸಿನ ವಡೆ ಮಾಡೋಣ ಅಂತ ಹಲಸಿನ ಹಣ್ಣು ತೊಗೊಂಡಿದ್ದೀವಿ. ಹಣ್ಣು ತೊಗೊಂಬಂದಿದ್ವಿ ಮಾರ್ಕೆಟಿಂದ. ಅದು ಫುಲ್ಲು ಚೆನ್ನಾಗಿ ಹಣ್ಣಾಗಿರೋ ಹಣ್ಣು ನೋಡಿ ತೊಗೊಂಬಂದಿದ್ವಿ. ಹಲಸಿನ ತೊಳೆ ಬಿಡಿಸಿಟ್ಟಿದ್ದೀವಿ ನೋಡಿ, ಬೀಜ ತೆಗೆದು ಈ ಥರ ತೊಳೆ ಬಿಡಿಸಿಟ್ಟಿದ್ದೀವಿ. ಇದರಿಂದ ವಡೆ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀವಿ ಇವಾಗ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಳಕ್ಕೆ ಏನೇನು ಬೇಕು ಅಂದರೆ ನೋಡಿ, ರುಬ್ಬಕ್ಕೆ ಹಲಸಿನ ಹಣ್ಣು ಹಾಕ್ಕೊತಿದ್ದೀವಿ. ಬಿಡಿಸಿಟ್ಟಿರೋ ತೊಳೆ ಬಿಡಿಸಿಟ್ಟಿರೋ ಹಲಸಿನ ಹಣ್ಣಿದು ನೀಟಾಗಿ ಕಟ್ ಮಾಡಿ ಇಟ್ಟಿರಿದ್ದೀನಿ. ಇದನ್ನು ರುಬ್ಬಕ್ಕೆ ಹಾಕ್ಕೋಬೇಕು. ಮತ್ತು ಒಂಚೂರು ಬೆಲ್ಲ, ಬೆಲ್ಲ ಸ್ವೀಟಿಗೆ ನೋಡ್ಕೊಂಡು ಹಾಕೋಬೇಕು. ನೀವು ಸ್ವೀಟ್ ಜಾಸ್ತಿ ತಿನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಪ್ರಮಾಣದಲ್ಲಿ ತೊಗೊಂಡು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಪ್ರಮಾಣದಲ್ಲಿ ತೊಗೊಂಡ್ರೆ ಸಾಕು. ಮತ್ತು ಕಾಯಿ ತುರಿ, ಹಸಿ ಕಾಯಿ ತೊಗೊಂಡು ತುರಿದಿರೋದು ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ವಡೆ. ಮತ್ತು ನೆನೆಸಿಟ್ಟಿರೋ ಅಕ್ಕಿ, ಇದನ್ನು ಕ್ಲೀನಾಗಿ ತೊಳೆದು ನೆನೆಸಿಟ್ಟಿರೋ ಅಕ್ಕಿ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ವಡೆ. 2 ಏಲಕ್ಕಿ, ಇದು ಫ್ಲೇವರ್ಗೋಸ್ಕರ ಏಲಕ್ಕಿ ಹಾಕಿ ಇದನ್ನಷ್ಟನ್ನು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ನಾನು ಈ ಥರ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈ ಥರ ಆಗಿದೆ ಅದು. ಈ ಥರ ರುಬ್ಬಬೇಕು. ನೋಡಿ, ಮೆತ್ತಗೆ ನುಣ್ಣಗೆ ಪೇಸ್ಟ್ ಆಗಿದೆ. ಇದನ್ನ ಇವಾಗ ವಡೆ ಮಾಡೋಣ. ಎಣ್ಣೆ ಕಾದಿದೆ ನೋಡಿ. ಈ ಥರ ನಾವು ನುಣ್ಣಗೆ ರುಬ್ಕೊಂಡಿದ್ವಲ್ಲ, ಅದನ್ನು ಈ ಥರ ಚುರ್ಚುರೆ ಚುರ್ಚುರೆ ಬಿಡಬೇಕು. ಈ ಥರ ಗೋಳಿ ಬಜ್ಜಿ ಥರ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ರೌಂಡ್ ಶೇಪಲ್ಲಿ ಬಿಡ್ತಾ ಹೋಗಬೇಕು. ಅದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಹೋಗಬೇಕು. ನೋಡಿ, ಅದೆಲ್ಲ ಯಾವ ಥರ ಎಣ್ಣೆಯಿಂದ ಮೇಲೆ ಎದ್ದೇಳ್ತಿದೆ. ಇಷ್ಟೇ ಇದು ಸಿಂಪಲ್ಲು. ಮಿಕ್ಸಿ ಮಾಡ್ಕೋಬೇಕು, ಎಲ್ಲದನ್ನು ಹಾಕ್ಬಿಟ್ಟು ಎಣ್ಣೆ ಕಾಸ್ಕೋಬೇಕು, ಬಿಟ್ಕೋಬೇಕು. ಯಾಕೆ ತುಂಬ ಚೆನ್ನಾಗಿರುತ್ತೆ. ಯಾವ ಹಣ್ಣು ಸೀಸನ್ ಇರುತ್ತೋ ಆ ಹಣ್ಣನ್ನು ಚೆನ್ನಾಗಿ ತಿನ್ನಬೇಕು. ಈ ಥರ ಎಲ್ಲ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಚಿಕ್ಕವರು ದೊಡ್ಡವರು ಎಲ್ಲರೂ ತಿನ್ಬೋದು. ನೋಡಿ, ಈ ಥರ ವಡೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಸಿಹಿಯಾಗಿ ತಿನ್ನೋಕ್ಕೆ ಕರುಮ್ ಕುರುಮ್ ಅಂತ. ಮಳೆಗಾಲದಲ್ಲಿ ಮಳೆ ಬರೋ ಟೈಮ್ನಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫೈನಲಾಗಿ ಈ ಥರ ಆಗಿದೆ. ಈ ಥರ ಒಳಗಡೆ ಮೆತ್ತ ಮೆತ್ತಗೆ,
ಹೊರಗಡೆ ಗರಿಗರಿಯಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಮಾಡ್ಕೊಳ್ಳಿ, ತಿಂದ್ಕೊಳ್ಳಿ.